ಅಂತ ಹೇಳಿ ಶ್ರೀದೇವರ ದೇವರ ಪ್ರಸಾದವಾಗಿ ದೇವಸ್ಥಾನದ ಮುಕ್ತೇಶ್ವರರು ಚಿನ್ನವನ್ನೇ ಅವರಿಗೆ ತುಳಿಸಿ ದೇವರ ಪ್ರಸಾದವನ್ನು ನೀಡ್ತಾ ಇದ್ದಾರೆ. ದೇವರು ಆಯುರಾರೋಗ್ಯವನ್ನು ನೀಡಲಿ. ಅವರು ಮಾಡಿದ ಕರ್ತವ್ಯಕ್ಕೆ ಇಂದು ಸಿಕ್ಕಿದ ಗೌರವ. ಹಾಗೆಯೇ ಕ್ಷೇತ್ರದ ತಂದೆಯವರಿಯರು ಅವರಿಗೆ ಹಣ್ಣು ಹಂಪಲು ನೀಡಿ ಅಭಿನಂದಿಸ್ತಾ ಇದ್ದಾರೆ. ಪೇಟವನ್ನು ಹಾಗೂ ಶಾಲನ್ನು ವೇದಮೂರ್ತಿ ಗೋಪಾಲಕೃಷ್ಣ ಅಡಿಗರು ರಾಧಣ್ಣನ ದಂಪತಿಗಳನ್ನು ಸಂಪ್ರದಾಯದಂತೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಗೌರವಿಸ್ತಾ ಇದ್ದಾರೆ. ಕ್ಷೇತ್ರದ ದೇವರ ಫೋಟೋವನ್ನು ಆಡಳಿತ ಮಂಡಳಿಯ ಮುಕ್ತೇಶ್ವರಾದ ಶ್ರೀಕೃಷ್ಣ ಬೋಳಿಲಾಯರು ಪ್ರಸಾದ ರೂಪವಾಗಿ ನೀಡ್ತಾ ಇದ್ದಾರೆ. ಹಾಗೆ ಸನ್ಮಾನ ಪತ್ರವನ್ನು ಮಾಡಿಕೊಟ್ಟವರು ಗೌರವಾನ್ವಿತ ಈ ನಾಡಿನ ಭಕ್ತಾಭಿಮಾನಿಗಳಾದಂತಹ ಉದಯಕುಮಾರ್ ನೀರೋಳ್ಯ. ಹಾಗೆಯೇ ಸಾಹಿತ್ಯವನ್ನು ಉದಯಕುಮಾರ ನೀರುಳ್ಳಿ ಅವರು ಬರೆದಿರ್ತಾರೆ. ಹಾಗೆ ಇನ್ನೊಂದು ಕೊನೆಯದಾಗಿ ಅವರು ದೇವರು ಹೊರುವಂತಹ ಒಂದು ಭಾವಚಿತ್ರವನ್ನು BB ಕ್ರಿಯೇಷನ್ನ ಎಲ್ಲರೂ ಅವರಿಗೆ ಲೋಕೇಶ್ ಬಲ್ಯಾಯ ಅವರು ಸೇರಿ ನೀಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಈ ಭಾವಚಿತ್ರವನ್ನು ನಮ್ಮೂರ ಹೆಮ್ಮೆಯ ಕಲಾವಿದರಾದಂತಹ ಗೌರವಾನ್ವಿತ ಯೋಗೀಶ್ ಇವರು
ಮಾಡಲಿಕ್ಕಿರುವಂತಹ ಬ್ರಹ್ಮವಾಹಕರಾಗಿರ್ತಕ್ಕಂಥ ರಾಧಾಕೃಷ್ಣ ಪುತ್ತೂರಾಯರು ಮತ್ತು ಅಪಾರ ಶಿಷ್ಯಂದಿರು, ಸೇರಿರುವಂಥ ಎಲ್ಲ ಭಕ್ತರು, ಬ್ರಹ್ಮವಾಹಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವುದು ಅಂತ ಹೇಳಿದರೆ ಅದರಲ್ಲಿ ಬಹಳಷ್ಟು ಖುಷಿ ಪಡುವಂಥ ವ್ಯಕ್ತಿ ತಂತ್ರಿಗಳಾಗಿ ನಾವು. ಯಾಕೆ ಅಂತ ಕೇಳಿದರೆ, ಆ ಬ್ರಹ್ಮವಾಹಕರ ಕಷ್ಟ ಏನು ಅಂತ ಹೇಳುವಂಥದ್ದನ್ನು ಪರಿಪೂರ್ಣವಾಗಿ ತಿಳಿದುಕೊಂಡವರು ನಾವು. ನಾವಾದರೆ 6 ಗಂಟೆಗೆ ಸ್ನಾನ ಆಗಿ ಮಧ್ಯರಾತ್ರಿ 1 ಗಂಟೆವರೆಗೆ ದೇವರ ಉತ್ಸವ ನಡೆಯುವಂಥ ಸಂದರ್ಭದಲ್ಲಿ ನಾವು ಮಡಿ ಬಿಟ್ಟು ಒಳಗೆ ಹೋಗುವ ಸಂದರ್ಭದಲ್ಲಿ ನಮಗೆ ಆ ಶೌಚಾಲಯಕ್ಕೆ ಹೋಗಬೇಕು ಅಂತಾದರೆ ನಾವು ಒಂದು ಬಾರಿ ಮಡಿ ಬಿಟ್ಟು ಸ್ನಾನಕ್ಕೆ ಹೋಗ್ತೇವೆ. ಆದರೆ ಬ್ರಹ್ಮವಾಹಕರಾದವರು ಸಂಜೆ 6 ಗಂಟೆಗೆ ಸ್ನಾನ ಮಾಡಿ ದೇವರನ್ನು ತಲೆಯಲ್ಲಿ ಇಟ್ಟು ಉತ್ಸವ ಪ್ರಾರಂಭ ಮಾಡಿದರೆ ಪುನಃ ದೇವಸ್ಥಾನದ ಒಳಗೆ ದೇವರ ಒಳಗಾಗುವವರೆಗೆ ಎಲ್ಲವನ್ನು ಕೂಡ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಆ ದೇವರ ಬಳಿಗೆ ಒಂದು ಶರಣಾಗತರಾಗುವಂಥ ಭಕ್ತರಿಗೆ ಹಸನ್ಮುಖವಾಗಿ ಅವರ ಆ ದೇವರ ದರ್ಶನಕ್ಕಿರುವಂತಹ ಒಂದು ದಾರಿಯನ್ನು ಮಾಡಿಕೊಡುವಂಥ ವ್ಯಕ್ತಿಗಳು.
ನಾನು ಸುಮಾರು 82ನೇ ಇಸ್ವಿಯಲ್ಲಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಿತ್ಯ ಬಲಿ ಮಾಡ್ತಿದ್ದೆ. 85ನೇ ಇಸ್ವಿಯಿಂದ ಇದುವರೆಗೆ ಪುಷ್ಪಗರುಡಿಯ ಉತ್ಸವ, ಅಂದರೆ ಸುಮಾರು 38 ವರ್ಷಗಳ ಕಾಲ ಈ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೇನೆ. ಇವತ್ತು ನನ್ನ ಜೀವನದಲ್ಲಿ ಒಂದು ಅಮೂಲ್ಯವಾದ ದಿನ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಸುಮಾರು ಒಂದು 25 ಕಡೆ ಬ್ರಹ್ಮಕಲಶದಲ್ಲಿ ನನ್ನನ್ನು ಸನ್ಮಾನಿಸಿದ್ದಾರೆ. ಆದರೆ ಅದಕ್ಕಿಂತ ಎಲ್ಲ ಇವತ್ತಿನ ಈ ಕಾರ್ಯಕ್ರಮ ನನ್ನ ಜೀವನದಲ್ಲಿ ಒಂದು ಹೊಸ ಚೈತನ್ಯವನ್ನು ಕೊಟ್ಟಿದೆ. ಯಾಕೆಂತ ಹೇಳಿದರೆ, ನಾನು ಹುಟ್ಟಿ ಬೆಳೆದ ಊರು ಈ ಪಾಣಾಜೆ. ನನಗೆ ಬಹಳ ಹೆಮ್ಮೆ. ಪಾಣಾಜೆ ಅಂತ ಹೇಳಿದ ಕೂಡಲೇ ಇಲ್ಲಿ.